ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ರಚ್ಚಿ ಯೂಟ್ಯೂಬ್ ಚಾನಲ್. ನೀವು ಯಾವ ತರಹದ ಪ್ರಮೋಷನಿಂದ ಇನ್ಫ್ಲೂಯೆನ್ಸ್ ಆಗಿ ಥಿಯೇಟರ್ ಕಡೆ ಬರ್ತೀರಾ? ನಾರ್ಮಲಾಗಿ ಒಂದು ಟಿಪಿಕಲ್ ಮೋಷನ್ ಟೆಂಪ್ಲೇಟ್ ಇದೆಯಲ್ಲ, ಟೀಸರ್, ಟ್ರೇಲರ್, ರಿಲೀಸ್ ಈವೆಂಟ್ಗಳು ಮತ್ತು ಯೂಟ್ಯೂಬ್ ಇಂಟರ್ವ್ಯೂಸ್ಗಳು, ಅಥವಾ ಸಿನಿಮಾದ ಥೀಮ್ಗೆ ತಕ್ಕಂತೆ ಕ್ರಿಯೇಟಿವ್ ಐಡಿಯಾಸಿಂದ ತುಂಬ ಜನಕ್ಕೆ ರೀಚ್ ಆಗದೆ ಹೋದರೂ ಪರವಾಗಿಲ್ಲ, ಟಾರ್ಗೆಟ್ ಆಡಿಯನ್ಸ್ಗೆ ರೀಚ್ ಆದರೆ ಸಾಕು ಅಂತ ಮಾಡ್ತಾರಲ್ಲ ಆ ಎಫರ್ಟ್ಸ್, ಇವೆರಡರಲ್ಲಿ ಯಾವುದು ನಿಮ್ಮನ್ನು ಇನ್ಫ್ಲೂಯೆನ್ಸ್ ಮಾಡುತ್ತೆ ಥಿಯೇಟರ್ ಕಡೆ ಬರೋದಕ್ಕೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ಮುಂದೆ ಹೋಗೋಕ್ಕೂ ಮುಂಚೆ ಚಾನಲ್ಗೆ ಹೊಸಬ್ರಾಗಿರೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಕನ್ನಡದಲ್ಲಿ ಒಂದೊಳ್ಳೆ ಕಾಮಿಡಿ ಸಿನಿಮಾಗಳಾಗಿ ನಿಲ್ಲುವ ಎಲ್ಲ ಸಾಧ್ಯತೆಗಳಿರೋ ಸಿನಿಮಾಗಳಾಗಿ ಟ್ರೇಲರ್ ರಿಲೀಸ್ ಆಗಿದೆ. ಡೈರೆಕ್ಟಾಗಿ ಅವುಗಳ ಕಡೆ ಹೋಗೋಣ, ಜಾಸ್ತಿ ಡಿಲೇ ಮಾಡೋದು ಬೇಡ. Family drama directed by Akarsh H P. ಒಂದು ಹೊಸಬರ ತಂಡ ಸೇರಿಕೊಂಡು ಕನ್ನಡಕ್ಕೆ ಒಂದು ನ್ಯೂ ಏಜ್ ಕಾಮಿಡಿ ಥ್ರಿಲ್ಲರ್ ಸಿನಿಮಾನ ತಗೊಂಡು ಬರ್ತಾ ಇದ್ದಾರೆ ಅನ್ನೋದಂತೂ ಕ್ಲಿಯರ್ ಕಟ್ಟಾಗಿ ಅರ್ಥ ಆಯಿತು. ಟ್ರೇಲರ್ನ ನೋಡಿ ಒಂದೊಳ್ಳೆ ಪ್ರಯತ್ನ ಕಾಣಿಸ್ತಾ ಇತ್ತು ಈ ಟ್ರೇಲರ್. ತುಂಬ ರುಟೀನ್ ಎಲಿಮೆಂಟ್ಸ್ಗಳು ಇಲ್ಲ. ಟೆಕ್ನಿಕಲಿ ಇವರಿಗೆ ಸಿಕ್ಕಿರೋ ಬಜೆಟಲ್ಲಿ ಚಿಂದಿ ಉಡಾಯಿಸಿದರೆ ಅನ್ಬೋದು. ಸಿನಿಮಾಟೋಗ್ರಫಿ ಮತ್ತು ಲೈಟಿಂಗ್ ತುಂಬ ಚೆನ್ನಾಗಿ ಬಂದಿವೆ. ಫ್ರೇಮ್ಸ್ಗಳು ತುಂಬಾ ಕಲರ್ಫುಲ್ ಆಗಿದೆ. ಒಂದು ಪ್ರಾಪರ್ ಥೀಮ್ನ ಕ್ಯಾರಿ ಮಾಡಿದ್ದಾರೆ. ನನಗೆ ಸಖತ್ ಇಷ್ಟ ಆಗಿದ್ದು ಅಂದರೆ ಇದರ ಮ್ಯೂಸಿಕ್. ಸಸ್ಪೆನ್ಸ್ನ ಕ್ರಿಯೇಟ್ ಮಾಡ್ತಾ ಇತ್ತು. ಒಂದು ಎನರ್ಜಿ ಅನ್ನೋದು ಫ್ಲೋ ಆಗ್ತಾ ಇತ್ತು ಕೊನೆಯಲ್ಲಿ. ಆ ಟೈಟಲ್ ಕಾರ್ಡ್ ಬರೋವಾಗ ಇದ್ದಿದ್ದ ಟ್ಯೂನ್ ಅಂತೂ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗೋಯಿತು. ಟ್ರೇಲರ್ನಲ್ಲಿ ಯೂಸ್ ಮಾಡ್ಕೊಂಡಿರೋ ನರೇಟಿವ್ ಇಷ್ಟ ಆಯಿತು. ಫಸ್ಟ್ ಟೈಮ್ ನೋಡಿದಾಗ ಏನು ನಡೀತಿದೆ ಅನ್ನೋದಕ್ಕೆ ಐಡಿಯಾ ಕೂಡ ಸಿಗಲ್ಲ. ಪದೇ ಪದೇ ನೋಡಿದಾಗ ಕಥೆಯಲ್ಲಿ ತುಂಬ ಲೇಯರ್ಸ್ ಇದೆ ಅನ್ನೋದು ಕ್ಲಿಯರ್ ಕಟ್ಟಾಗಿ ಗೊತ್ತಾಗುತ್ತೆ. ಪಾತ್ರಗಳ ಸ್ಟ್ರಾಂಗ್ ಮೋಟಿವ್ ಏನು ಅನ್ನೋದು ಕೂಡ ಟ್ರೇಲರಲ್ಲಿ ಕಾಣಿಸುತ್ತೆ. ಹಾಗೆ ಆ ಪಾತ್ರಗಳ ಬಗ್ಗೆ ಪರಿಚಯ ಕೂಡ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಯಾವ್ಯಾವ ಪಾತ್ರಗಳಿವೆ, ಆ ಪಾತ್ರಗಳಿಗೆ ಏನು ಬೇಕು ಆ್ಯಂಡ್ ಅದನ್ನು ಪಡ್ಕೊಳ್ಳೋದಕ್ಕೆ ಅವರು ಏನು ಮಾಡೋಕೆ ಹೊರಟಿದ್ದಾರೆ ಮತ್ತು ಅವನ್ನ ಪಡ್ಕೊಳ್ಳೋಕ್ಕೆ ಹೋಗೋ ದಾರಿಯಲ್ಲಿ ಅವರಿಗೆ ಅಡ್ಡ ಬರುವಂಥ ಕೆಲವೊಂದು ವಿಚಾರಗಳನ್ನು ಕೂಡ ಇಲ್ಲಿ ಸ್ವಲ್ಪ ಎಸ್ಟಾಬ್ಲಿಷ್ ಮಾಡಿದ್ದಾರಂತ ಹೇಳ್ಬೋದು. ಒಂದು ಫ್ಯಾಮಿಲಿಯಲ್ಲಿ ಇರೋರಲ್ಲಿ ಆಲ್ಮೋಸ್ಟ್ ಎಲ್ಲರೂ ಸುಳ್ಳು ಹೇಳೋರೆ, ಮೋಸ ಮಾಡೋರು, ಕೊನೆಗೆ ಮರ್ಡರ್ ಮಾಡೋಕ್ಕೂ ಕೂಡ ಇಳಿಯೋರು. ಅದು ಕೂಡ ಸ್ವಂತ ಕುಟುಂಬದವರ. ಒಬ್ಬ ಹೈಲಿ ಇನ್ಫ್ಲುಯೆನ್ಸ್ ಇರೋವಂಥ ಹುಡುಗ, ಅವನ ಒಡೆಯೋಕೆ ನಡೀತಾ ಇರೋ ಸ್ಕೆಚ್. ಈ ಘಟನೆಗಳು ಹೇಗೆ ಒಟ್ಟಿಗೆ ಸೇರ್ತವೆ, ಹೇಗೆ ಮುಂದುವರಿಯುತ್ತೆ, ಈ ಫ್ಯಾಮಿಲಿ ಡ್ರಾಮಾ ಅಂತ ನೋಡೋದಕ್ಕೆ ನಾನು ಕಾಯ್ತಾ ಇದ್ದೀನಿ. ಡೇರ್ ಡೆವಿಲ್ ಮುಸ್ತಫಾ ಸಿನಿಮಾದ ಅಭಯ್ ಹಾಗೂ ಆಶಿತ್ ಅವರು ಆಚಾರ್ ಆ್ಯಂಡ್ ಕೋ ಸಿನಿಮಾದ ಸಿಂಧು ಶ್ರೀನಿವಾಸ್ ಮೂರ್ತಿಯವರು ಹಾಗೂ ನನ್ನ ಫೇವ್ರೆಟ್ ಸಿನಿಮಾ ಆರ್ಕೆಸ್ಟ್ರಾ ಮೈಸೂರು ಸಿನಿಮಾದ ಪೂರ್ಣಚಂದ್ರ ಮೈಸೂರವರು ಹಾಗೂ ಅನನ್ಯ ಅಮರ್ ಮತ್ತು ರೇಖಾ ಅವರು ಮುಖ್ಯ ಪಾತ್ರಗಳಾಗಿ ಕಾಣಿಸ್ಕೊಳ್ತಾ ಇದ್ದಾರೆ.
ಒಳ್ಳೆ ಪೊಟೆನ್ಷಿಯಲ್ ಇರುವಂಥ ಆರ್ಟಿಸ್ಟ್ಗಳೇ ಸಿನಿಮಾದಲ್ಲಿದ್ದಾರೆ ಅಂತ ಹೇಳ್ತೀನಿ. ಕನ್ನಡದ ಆಡಿಯನ್ಸ್ಗೆ ಈ ಹೊಸ ತರಹದ ಕಾಮಿಡಿ ಥ್ರಿಲ್ಲರ್ ಸಿನಿಮಾದಲ್ಲಿ ಇವರು ತಮ್ಮ ತಮ್ಮ ಪರ್ಫಾರ್ಮೆನ್ಸ್ಗಳ ಮೂಲಕ ಆದಷ್ಟು ಹತ್ತಿರ ಆಗಲಿ ಅಂತ ಕೇಳ್ಕೊತೀನಿ. ಸಿನಿಮಾದ ರಿಲೀಸ್ ಡೇಟ್ನ ಅನೌನ್ಸ್ ಮಾಡಿಲ್ಲ, ಬಟ್ ಪ್ರಮೋಷನ್ಸ್ಗೆ ಒಳ್ಳೆ ಸ್ಕೆಚ್ಗಳನ್ನೇ ಹಾಕಿದ್ದಾರೆ. ಟಾರ್ಗೆಟ್ ಆಡಿಯನ್ಸ್ನ ರೀಚ್ ಮಾಡಿಕೊಂಡು ಥಿಯೇಟರ್ಗೆ ಕರೆಸಿ ಸಿನಿಮಾದ ರಿಸಲ್ಟಿಂದ ಹೊಸ ಆಡಿಯನ್ಸ್ನ ಕೂಡ ರೀಚ್ ಆಗಲಿ ಅಂತ ಹೇಳೋಣ. ನೆಕ್ಸ್ಟ್ ರಾಮನ ಅವತಾರ, ಡೈರೆಕ್ಟೆಡ್ ಬೈ ವಿಕಾಸ್ ಪಂಪಪತಿ. ಒಂದು ಕ್ಲೀನ್ ಲೈಟ್ ಹಾರ್ಟೆಡ್ ಕಾಮಿಡಿ ಟ್ರೇಲರ್ನ ನೋಡಿ ತುಂಬ ದಿನನೇ ಆಗಿತ್ತು. ಆ್ಯಂಡ್ ಈ ಟ್ರೇಲರ್ ಆ ಫೀಲ್ ಕೊಡ್ತು ಅಂತ ಹೇಳ್ತೀನಿ. ರಿಷಿ ಅವರು ಕನ್ನಡದ ಮೋಸ್ಟ್ ಅಂಡರ್ ರೇಟೆಡ್ ಟ್ಯಾಲೆಂಟ್ ಅಂದರೆ ತಪ್ಪಾಗಲ್ಲ. ಅವರ ಫಿಲ್ಮೋಗ್ರಫಿ ಸಖತ್ತಾಗಿದೆ. ರೀಸೆಂಟಾಗಿ ಒಂದು ವೆಬ್ ಸೀರೀಸ್ ಕೂಡ ಮಾಡಿದ್ದಾರೆ ತೆಲುಗುನಲ್ಲಿ. ಇದೀಗ ಅವರು ಕನ್ನಡದ ಸಿನಿಮಾ ಮೇ ಹತ್ತಕ್ಕೆ ರಿಲೀಸ್ ಆಗಿದೆ ಆ್ಯಂಡ್ ಅದರ ಟ್ರೇಲರ್ ರಿಲೀಸ್ ಆಗಿದೆ. ರಾಮಾಯಣದ ಟೆಂಪ್ಲೇಟ್ನ ಇಲ್ಲೂ ಯೂಸ್ ಮಾಡಿಕೊಂಡು ಈಗಿನ ಕಾಲದ ಕಥೆಯನ್ನು ಹೇಳೋಕೆ ಹೊರಟಿದ್ದಾರೆ. ರಾಮ ಕಥೆಯ ನಾಯಕ. ಇಲ್ಲಿ ಅವನು ತಪ್ಪು ಮಾಡಿಲ್ಲ ಅಂದರೂ ಕೂಡ ಊರು ಬಿಟ್ಟು ಬಂದಿದ್ದಾನೆ. ಇಲ್ಲ ಇಲ್ಲ, ಜನನೇ ಊರು ಬಿಟ್ಟು ಕಳಿಸಿದ್ದಾರೆ. ಜೊತೆಗೆ ನಮ್ಮ ಹೀರೋಯಿನ್ ಜಿಂಕೆ ಸ್ಟಿಕ್ಕರ್ ಇರೋ ಕಾರ್ನ ನೋಡಿ ಅದೇ ಕಾರ್ ಅಂತ ಏನೋ ಸ್ವಲ್ಪ ಗಾಬರಿ ಆಗ್ತಿದ್ದಾರೆ ಆ್ಯಂಡ್ ಕಿಡ್ನ್ಯಾಪ್ ಕೂಡ ಆಗೋಗ್ತಾರೆ. ಆ್ಯಂಡ್ ಇವಾಗ ನಮ್ಮ ರಾಮ the great Alexander ಜೊತೆ ಹೋರಾಡಿ ಆ ಹುಡುಗಿನ ಕಾಪಾಡಬೇಕು. ಆದರೆ ಕಥೆಯಲ್ಲಿ ಟ್ವಿಸ್ಟ್ ಕೊಟ್ಟಿದ್ದು ಆ ಟ್ರೇಲರ್ನ ಲಾಸ್ಟ್ ಒಂದು ಫೈವ್ ಟು ಸಿಕ್ಸ್ ಸೆಕೆಂಡ್ ಸಖತ್ ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ತು. ಏಕೆಂದರೆ ಇಲ್ಲಿ ಹೀರೋ ಕ್ಯಾರೆಕ್ಟರ್ನ ಲೈಟಾಗಿ ಎಸ್ಟಾಬ್ಲಿಷ್ ಮಾಡಿ ಮೋಟಿವ್ನ ತೋರಿಸಿ ಕೊನೆಗೆ ಅದರ ಬಗ್ಗೆ ಒಂದು ಸಣ್ಣ ಟ್ವಿಸ್ಟ್ ಕೊಟ್ಟಿದ್ದು ನನಗೆ ಹಿಡಿಸ್ತು. ಇದೇ ಮೇ ಹತ್ತಕ್ಕೆ ರಿಲೀಸ್. ಸೊ ಇದಿಷ್ಟು ರೀಸೆಂಟಾಗಿ ರಿಲೀಸ್ ಆಗಿ ನನ್ನ ಇಂಪ್ರೆಸ್ ಮಾಡಿದೆ ಕನ್ನಡ ಸಿನಿಮಾ ಟ್ರೇಲರ್ಗಳ ಮೇಲಿದ್ದ ನನ್ನ ಒಪಿನಿಯನ್. ನಿಮಗೆ ಈ ಟ್ರೇಲರ್ ಏನನ್ನಿಸ್ತು ಅಂತ ಕೆಳಗಡೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಬಾಯ್.